ಹರೇ ಶ್ರೀನಿವಾಸ. ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತ ಬಯಸ್ತಾ ಇದ್ದೀವಿ ನಮ್ಮ ವಿದ್ಯಾಲಯದಿಂದ. ಹೆಸರು ಹೇಳಿ ತಮ್ಮದು.
ವಾಸುಕಿ ಡಿ ಪ್ರಸಾದ್, ವಿದ್ಯಾಮಾನ್ಯ ನಗರದಲ್ಲೇ ವಾಸಿ.
ಇನ್ನೂ ಸ್ವಲ್ಪ ಜೋರಾಗಿ ಬರಬೇಕು.
ವಾಸುಕಿ ಡಿ ಪ್ರಸಾದ್, ವಿದ್ಯಾಮಾನ್ಯ ನಗರದ ವಾಸಿ.
ವಿದ್ಯಾ ಹಾಂ ವಿದ್ಯಾಮಾನ್ಯ ನಗರದಲ್ಲಿ ತಾವು ವಾಸವಾಗಿದ್ದೀರಿ.
ಹೌದು ಹೌದು.
ವಿದ್ಯೆಗೆ ವಿದ್ಯಮಾನ್ಯ ವಿದ್ಯೆಗೆ ಮಾನ್ಯವನ್ನು ಕೊಡ್ತಕ್ಕಂಥ ನಗರ ವಿದ್ಯಾಮಾನ್ಯ ನಗರ ಅಲ್ವಾ?
ವಿದ್ಯಾಮಾನ್ಯ ತೀರ್ಥರು. ಹೌದು.
ಓಕೆ, ನಾನು ಪ್ರಶ್ನೆಗಳನ್ನು ಅಷ್ಟಾಂಗ ಯೋಗದಲ್ಲಿ ಕೇಳಲಿಕ್ಕೆ ತಮಗೆ ಆರಂಭ ಮಾಡ್ತಾ ಇದ್ದೇನೆ. ರೆಡಿ ಇದ್ದೀರಾ?
ಹಾಂ.
ಯೋಗ ದರ್ಶನದ ಪ್ರವರ್ತಕರು ಯಾರು ಎಂದು ಹೇಳಲಾಗಿದೆ? ಯೋಗ ದರ್ಶನದ ಪ್ರವರ್ತಕರು ಯಾರು ಎಂದು ಹೇಳಲಾಗಿದೆ?
ಹಿರಣ್ಯಗರ್ಭರೆಂಬ ಯೋಗ ದರ್ಶಕರು ಯೋಗ ಪ್ರವರ್ತಕರಾಗಿದ್ದಾರೆ ಎಂದು ತಿಳಿಸಲಾಗಿದೆ.
ಹಿರಣ್ಯಗರ್ಭರೆಂಬ
ಯೋಗೀಶ್ವರರು.
ಯೋಗೀಶ್ವರರು ಯೋಗ ದರ್ಶನದ ಪ್ರವರ್ತಕರು ಎಂದು ಹೇಳಲಾಗಿದೆ. ಸರಿಯಾದ ಉತ್ತರ. ಹಿರಣ್ಯಗರ್ಭರೆಂಬ ಯೋಗೀಶ್ವರರು ಯೋಗ ದರ್ಶನದ ಪ್ರವರ್ತಕರು.
ಹೌದು.
ಸರಿಯಾಯಿತು. ಮುಂದಿನ ಮುಂದಿನ ಪ್ರಶ್ನೆಗೆ ಹೋಗೋಣ.
ಹಾಂ.
ಭೇದ ಮತವು ಸತ್ಯವಾದರೆ ಮತ್ತಿನ್ಯಾವ ಮತವು ಮಿಥ್ಯ ಎಂದು ಶ್ರೀ ಗುರು ಜಗನ್ನಾಥದಾಸರು ಹೇಳಿದ್ದಾರೆ? ಭೇದ ಮತವು ಸತ್ಯವಾದರೆ ಭೇದ ಮತವು ಸತ್ಯವಾದರೆ ಮತ್ತಿನ್ಯಾವ ಮತವು ಮಿಥ್ಯಾ ಎಂದು ಶ್ರೀ ಗುರು ಜಗನ್ನಾಥದಾಸರು ಹೇಳಿದ್ದಾರೆ?
ಅಭೇದ ಮತವು ಮಿಥ್ಯಾ ಎನ್ನುವಂಥದ್ದನ್ನು ಶ್ರೀ ಗುರು ಜಗನ್ನಾಥದಾಸರು ತಿಳಿಸಿದ್ದಾರೆ ಇಲ್ಲಿ.
ಅಭೇದ ಮತವು ಮಿಥ್ಯಾ ಅನ್ನೋದನ್ನು ಹೇಳಿದರೆ ಸರಿಯಾದ ಉತ್ತರ.
ಮಿಥ್ಯಾ. ಹೌದು
ಅವರು ಬೇಕಾದಷ್ಟು ಅದರ ಬ ಇದ್ರ ಮೇಲೆ ಬೇಕಾದಷ್ಟು ದಾಸರ ವಾಣಿಗಳು, ದಾಸರ ಒಂದು ಪದ ಪದ್ಯಗಳು ಎಲ್ಲ ಬಂದಿದಾವಲ್ವ?
ಹೌದು.
ಹಾಂ, ಓಕೆ. ಮುಂದಿನ ಒಂದು ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೇನೆ. ಕುಂಡಲಿನಿ ಸರ್ಪವು ಕುಂಡಲಿನಿ ಸರ್ಪವು ಎಷ್ಟು ಸುತ್ತು ಮಾಡಿಕೊಂಡು ಸುಷುಮ್ನಾದ್ವಾರದಲ್ಲಿ ತಲೆ ಕೆಳಗೆ ಮಾಡಿಕೊಂಡಿರುತ್ತದೆ? ಕುಂಡಲಿನಿ ಸರ್ಪವು ಎಷ್ಟು ಸುತ್ತು ಮಾಡಿಕೊಂಡು ಸುಷುಮ್ನಾ ದ್ವಾರದಲ್ಲಿ ತಲೆ ಕೆಳಗೆ ಮಾಡಿಕೊಂಡಿರುತ್ತದೆ?
ಮೂರುವರೆ ಸುತ್ತಿನಷ್ಟು ಸುಷುಮ್ನಾ ದ್ವಾರದಲ್ಲಿ ತಲೆ ಕೆಳಗಾಗಿ ಮಾಡಿಕೊಂಡು ಅದು ಇರ್ತದೆ.
ಹಾಂ, ಹ್ಞೂ ಇರ್ತದೆ ಅಲ್ವಾ?
ಹೌದು ಹೌದು.
ಸುಷುಮ್ನಾ ನಾಡಿಯಲ್ಲಿ ಕುಂಡಲಿನಿ ಸರ್ಪ ಮೂರುವರೆ ಸುತ್ತು.
ಹ್ಞೂ. ಸುತ್ತು, ಮೂರುವರೆ ಸುತ್ತು.
ಸರಿಯಾದ ಉತ್ತರ. ಮೂರುವರೆ ಸುತ್ತಿನ ವಾಸುಕಿಯಲ್ಲಿ ತಮ್ಮ ಹೆಸರೇ ಬಂದಿದೆ.
ಹೌದು.
ಮೂರುವರೆ ಸುತ್ತಿನ ವಾಸುಕಿಯಲ್ಲಿ ಕೆಳಮುಖ ಮಾಡಿ ಮಲಗಿಹನೋ ವಿಷಯ ಸುಖದಿ. ಮೂರುವರೆ ಸುತ್ತಿನ ವಾಸುಕಿಯಲ್ಲಿ ಕೆಳಮುಖ ಮಾಡಿ ಮಲಗಿಹನೋ ವಿಷಯ ಸುಖದಿ. ಮುಖ್ಯವಾಯುವೇ ನಿನ್ನ ಕರುಣದಿ ಕುಂಡಲಿನಿ ಶಕ್ತಿಯ ಜಾಗರಿಸು. ಮುಖ್ಯವಾಯುವೇ ನಿನ್ನ ಕರುಣದಿ ಕುಂಡಲಿನಿ ಶಕ್ತಿಯ ಜಾಗರಿಸು. ವಾಸುಕಿ ಮಲಗಿದ ಮೂಲದೊಳು ನೀಲ ಅನಿರುದ್ಧ ಇರುತಿಹನು. ಧ್ಯಾನಿಸು ನೀ ವಂದಿಸು ನೀ, ಧ್ಯಾನಿಸು ನೀ ವಂದಿಸು ನೀ ಅಂತೂ ನಿಮ್ಮ ಹೆಸರಿಗೂ ನಿಮ್ಮ ಒಂದು ಇದಕ್ಕೂ ಸರಿಯಾಗಿ ಬಂದಿದೆ ತಮಗೆ ಪ್ರಶ್ನೆ.
ಪ್ರಶ್ನೆಗೂ
ಇನ್ನು ಕೊನೆಯ ಒಂದು ತಮಗೆ ಕೊನೆಯ ಪ್ರಶ್ನೆ ಹಾಂ ಬರಲ್ಲ.
ಪ್ರಶ್ನೆ ಪ್ರಶ್ನೆ ಹ್ಞೂ.
ಅದಕ್ಕಿಂತ ಮುಂಚೆ ತಾವೇನಾರು ಹೇಳೋದಿದೆನಾ ತಮ್ಮ ಒಂದು ಏನಾರು?
ನಾನು ಸಾಮಾನ್ಯ ಗೃಹಿಣಿ, ಮನೆ ಒಳಗೆ ಗಂಡ ಮಕ್ಕಳು ಮಾವನವರ ಸೇವೆ ಮಾಡ್ಕೊಂಡಿದ್ದೀನಿ.
ಗೃಹಿಣಿ. ಹಾಂ ಹಾಂ ಅದು ಮಾಡಬೇಕು.
ಅದಷ್ಟು ಬಿಟ್ಟು ಹೊರಗಡೆ ಇಲ್ಲ.
ಹಾಂ, ಹೌದೌದು. ಹಾಂ
ನಿತ್ಯ ದೇವ್ರ ನಾಮಗಳು ಮಾ ಹೇಳ್ತೀನಿ.
ಹಾಂ ಭಜನಾ ಮಂಡಳಿ ಇದೆ, ಅದರಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ನೀವು ಅಟೆಂಡ್ ಆಗ್ತಾ ಇರ್ತೀರಾ.
ಇದು ಬಿಟ್ಟು ಭಜನಾ ಮಂಡಳಿಗೆ ಹೋಗ್ತೀನಿ, ಆಗ್ತೀನಿ ಹೌದು.
ಮತ್ತು ನಿಮ್ಮ ಭಜನಾ ಮಂಡಳಿ ಹೆಸರೇನು?
ಅದ್ರ ಜೊತೆಗೆ ಶ್ರೀದೇವಿ ಪ್ರಸನ್ನ ಪ್ರಸನ್ನ ಶ್ರೀದೇವಿ ಭಜನಾ ಮಂಡಳಿ.
ಪ್ರಸನ್ನ ಶ್ರೀದೇವಿ ಭಜನಾ ಮಂಡಳಿ. ನೋಡ್ರಿ, ಅಂದರೆ ಶ್ರೀದೇವಿಯನ್ನು ಪ್ರಸನ್ನೀಕರಿಸಿಕೊಂಡಂಥ ಭಜನಾ ಮಂಡಳಿ, ವಿದ್ಯಾಮಾನ್ಯ ನಗರ, ತುಂಬ ಚೆನ್ನಾಗಿದೆ.
ಹೌದು ಸೊ ಹೌದು.
ಸೊ ಇನ್ನು
ಸೊ ಅದರೊಳಗೆ ಜೊತೆಗೆ ಹರಿಕಥಾಮೃತಸಾರ ಅಧ್ಯಯನ ಆಗಿದೆ, ಪರೀಕ್ಷೆ ಆಗಿದೆ ಮೂವತ್ತೆರಡು ಸಂಧಿ ತಮ್ಮಲ್ಲೇ ಪರಿಮಳ ಬೆಟಗೇರಿಯವರ ವಿದ್ಯಾಲಯದಲ್ಲಿ ಮಾಡಿದ್ದೀನಿ ಇಲ್ಲಿ.
ಅಧ್ಯಯನ ಮಾಡ್ತಾ ಇದ್ದೀರಾ? ಎಲ್ಲಿ? ವಿದ್ಯಾಲಯದಲ್ಲಿ, Haridasa Sahitya ವಿದ್ಯಾಲಯದಲ್ಲಿ ಮಾಡಿ ನೀವು ಸರ್ಟಿಫಿಕೇಟ್ ತಗೊಂಡಿದ್ದೀರಾ. ಮತ್ತೆ ಹ್ಞೂ ಈಗ ನಾವು ಕೊನೆ ಪ್ರಶ್ನೆಗೆ ಬಂದ್ಬಿಡೋಣ.
ಹೌದು ಹೌದು, ಖಂಡಿತ.
ಹಾಂ, ಅದನ್ನೇ ಸಾಧನೆ ಅಂತ ಹೇಳಿದ್ದು. ಏನಾರು ಒಂದು ಅಂದರೆ ನಾವು ಸಂಸಾರದಲ್ಲಿದ್ದು ನಮ್ಮ ಮಕ್ಕಳು, ಯಜಮಾನರು ಸೇವೆ ಮತ್ತು ವಯಸ್ಸಾದವ್ರು ಯಾರ್ಯಾರು ಇದ್ದರೆ ಅವ್ರ ಸೇವೆ ಮಾಡೋದು ಅದು ಇದ್ದಿದ್ದೇನೆ.
ಹ್ಞೂ ಎಲ್ಲ
ಅದ್ರ ಜೊತೆಗೆ ಮತ್ತೆ ಏನು ಮಾಡ್ತೀವಿ ಅನ್ನೋದನ್ನೇ.
ಅದಷ್ಟು
ಯಾಕೆಂದರೆ ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲವೋ ಸಾಧು ಪ್ರಿಯನೇ ಅಂತ ಹೇಳಿ ಅಲ್ವಾ.
ಕೊಟ್ಟದ್ದು.
ಈಗ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಸಹಸ್ರಾರ ಕಮಲವು ಯಾವ ಆಕಾರದಂತಿರುತ್ತದೆ? ಸಹಸ್ರಾರ ಕಮಲವು ಯಾವ ಆಕಾರದಂತೆ ಇರುತ್ತದೆ?
ಛತ್ರಿಯ ಆಕಾರದಲ್ಲಿ ಸಹಸ್ರಾರ ಕಮಲವೂ ಇದೆ. ಹೌದು, ಛತ್ರಿಯ ಉಪಾಧಿಯಲ್ಲಿ
ಛತ್ರಿಯೋಪಾದಿಯಲ್ಲಿ. ಸರಿಯಾದ ಉತ್ತರ. ಸಹಸ್ರಾರ ಕಮಲ ಹನ್ನೆರಡು ಅಂಗುಲ ಮೇಲೆ ಛತ್ರಿಯೋಪಾದಿಯಲ್ಲಿ ಅದು ಏನಿರುತ್ತೆ ಆ ಆಕಾರವನ್ನು ಹೊಂದಿರುತ್ತೆ.
ಛತ್ ಆಕಾರ.
ಸರಿಯಾದ ಉತ್ತರ. ತಾವು ಈ ಒಂದು ರಥೋತ್ಸವಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೂ ತಮ್ಮ ಒಂದು ಏನಂತಂದರೆ ವಾಸುಕಿ <laughs> ಅದೇ ಹೆಚ್ಚಿಗೆ ಪ್ರಶ್ನೆಯಲ್ಲಿ ಬಂದಂತಹದ್ದು. ಅದರಿಂದ ಒಳ್ಳೆಯ ಪ್ರಶ್ನೆಗೆ ಉತ್ತರವನ್ನು ಹೇಳಿ ಎಲ್ರಿಗೂ ಸಂತೋಷ ಆಗಿದೆ. ಹಾಂ, ನಮಗೂ ಸಂತೋಷ ಆಗಿದೆ, ನಿಮಗೂ ಆಗಿದ್ದರೆ ಅಲ್ವಾ? ಏನು ಅನ್ನಿಸ್ತು ನಿಮಗೆ?
ಖಂಡಿತ ಖಂಡಿತ. ಈ ಒಂದು ರಸಪ್ರಶ್ನೆ ವಿಭಾಗಕ್ಕೆ ನಮ್ಮನ್ನು ಫಸ್ಟ್ ಆಹ್ವಾನ ಮಾಡಿಕ್ಕೆ ಸಂತೋಷ ಆಗಿದೆ ಫಸ್ಟು.
ಹಾಂ, <laughs> ಓಕೆ ಓಕೆ.
ಯಾಕಂದರೆ ನಮಗಿದು ಅನುಭವ ಇಲ್ಲ.
ಹಾಂ,
ಹೋಗ್ತೀವಿ ಪರೀಕ್ಷೆ ಅಂತ ಅಂದ ಕೂಡಲೇ ಬರಿತೀವಿ ಬರ್ತೀವಿ ಅಷ್ಟೇ.
ಬ ಬರ್ತಾ ಇದ್ದು. ಹಾಂ,
ಓರಲ್ ಆಗಿ ಇಲ್ಲ, ಓನ್ಲಿ ರೈಟಿಂಗ್ ಏನಿದೆ. ಯಾಕಂದರೆ ಭಾಳ ವರ್ಷಗಳಾಗ್ಬಿಟ್ಟಿದೆ ನಾವು ಬರೆಯೋದು, ಪರೀಕ್ಷೆ ಅಟೆಂಡ್ ಆಗೋದು, ಹೇಳೋದು ಎಲ್ಲ ಬಿಟ್ಟು.
ಹೌದು ಹೌದೌದು. ಹಾಂ, ಅದು ಅಂದರೆ ನಾವು ಬರೆದಿದ್ದು ನಮಗಷ್ಟೇ ಗೊತ್ತಿರುತ್ತೆ.
ಇದು ಹೌದು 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 ಹೌದು, ಸಂತೋಷ ಆಯ್ತು ಇದೊಂದು.
ಇದು ನಾಲ್ಕು ಜನ ನೋಡಿ ಸಂತೋಷ ಪಡ್ತಾರಲ್ವಾ. ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳಮ್ಮ.
ಧನ್ಯವಾದಗಳು.
ಸಹಸ್ರಾರ ಕಮಲ. ಸಹಸ್ರಾರ ಸಾಸಿರದಳ ಕಮಲ, ಶ್ವೇತವರ್ಣದ ಸುಂದರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ಹನ್ನೆರಡು ಅಂಗುಲ ಶಿರದಿಂದ ಮೇಲೆ ಇರುವ ಸಹಸ್ರಾರ ಕಮಲ, ಹನ್ನೆರಡು ಅಂಗುಲ ಶಿರದಿಂದ ಮೇಲೆ ಇರುವ ಸಹಸ್ರಾರ ಕಮಲ. ಸಾಧನೆ ಪಕ್ವ ಆದ ಜ್ಞಾನಿಗೆ ಅರಳುವ ಸಹಸ್ರಾರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ವಾಸುದೇವ ರೂಪಿಯ ತುರಿಯ ರೂಪವ ತೋರುವ ಸಹಸ್ರಾರ ಕಮಲ, ವಾಸುದೇವ ರೂಪಿಯ ತುರಿಯ ರೂಪವ ತೋರುವ ಸಹಸ್ರಾರ ಕಮಲ. ಅಪ್ರಾಕೃತ ರಜತ ಪೀಠದಿ ಕಾಣುವ ಬಿಂಬರೂಪಿಯ ಸಹಸ್ರಾರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ಸೂರ್ಯಮಂಡಲ ಚಂದ್ರಮಂಡಲ ಅಗ್ನಿಯ ಸಹಸ್ರಾರ ಕಮಲ, ಸೂರ್ಯಮಂಡಲ ಚಂದ್ರಮಂಡಲ ಅಗ್ನಿಯ ಸಹಸ್ರಾರ ಕಮಲ. ತ್ರಿಕೋಣ ಪೀಠಸ್ಥ ಅಕ್ಷರ ನಾಮಕ ಬದರಿಯ ಸಹಸ್ರಾರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ಶ್ವೇತವರ್ಣದ ಸುಂದರ ಕಮಲ, ಸಹಸ್ರಾರ ಸಾಸಿರದಳ ಕಮಲ, ಸಹಸ್ರಾರ ಸಾಸಿರದಳ ಕಮಲ, ಸಹಸ್ರಾರ ಸಾಸಿರದಳ ಕಮಲ.